ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದವರು ಮಾತ್ರ ಅಲ್ಲ, ಇಪ್ಪತ್ತೈದು ವರ್ಷ ಕಳೆದಿದ್ದಾರೆ ಅಂತ ಹೇಳಿದ್ರೆ ಮೊದಲ ಅಧ್ಯಕ್ಷರಾದಂತಹ ವಿಠಲ್ ಮೂಲ್ಯ ಅವರಿಗೆ ಮೊತ್ತ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಾನು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನನಗೆ ಒಂದು ಹತ್ತು ಹದಿನೈದು ಜನ ಸಾಕು, ಎಂತಹ ಜನಗಳು ಮಾತ್ರ, ಉಕ್ಕಿನ ಉಕ್ಕಿನ ನರಮಂಡಲ ಇರುವಂತವರು, ಕಬ್ಬಿಣದ ಮಾಂಸಖಂಡಗಳಿರುವಂತವರು, ವಿದ್ಯುತ್ತಿನ ಬುದ್ಧಿಶಕ್ತಿ ಇರುವಂತವರು, ಅಂತಹ ಯುವಕರು ನನಗೆ ಬೇಕು. ಅಂತಹ ಯುವಕರನ್ನು ಕೊಟ್ರೆ ಭಾರತದ ಭವಿಷ್ಯವನ್ನೇ ಬದಲಾಯಿಸ್ತೇನೆ ನಾನು ಅಂತ. ಬಹುಶಃ ನಮ್ಮ ಇಲ್ಲಿಯ ಸಂಚಾಲಕರಾದಂತಹ ಸಂದೀಪ್ ರವರಿಗೆ ಅಂತಹ ಕೆಲವೊಂದು ಯುವಕರು ಸಿಕ್ಕಿದ್ದಾರೆ. ಇವರೀಗ ನಮ್ಮ ಅಬ್ಬನಡ್ಕ ಮಾತ್ರ ಅಲ್ಲ, ಬೆಳ್ಮನ್ ಮಾತ್ರ ಅಲ್ಲ, ಇವತ್ತು ರಾಜ್ಯ ಕಟ್ಟಿದ್ದಾರೆ, ಮುಂದೊಂದು ದಿನ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿ ರಾಷ್ಟ್ರವನ್ನು ಕೂಡ ಬಲಗೊಳಿಸ್ತಾ ಇದ್ದಾರೆ. ಇದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಇನ್ನೂ ಒಂದು ಖುಷಿಯ ಅಂಶ ಅಂತ ಹೇಳಿದ್ರೆ, ನಮ್ಮ ಸಂದೀಪ್, ಸಂಚಾಲಕರಾದಂತಹ ಸಂದೀಪ್ ನಮ್ಮ ಜೆ ಸಿಯ ಪ್ರಾಡಕ್ಟ್ ಇದು. ಯಾಕೆ ಹೇಳ್ತೇವೆ, ಯಾಕೆ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜೆ ಸಿಗೆ ಬಂದ ನಂತರ ಕಾರ್ಯಕ್ರಮಗಳನ್ನು ಹೇಗೆ ಅಚ್ಚುಕಟ್ಟಾಗಿ ನಡೆಸಬೇಕು, ಎಲ್ಲರನ್ನು ಹೇಗೆ ಸರಿತೂಗಿಸಿಕೊಂಡು ಹೋಗ್ಬೇಕು ಎನ್ನುವಂಥದ್ದು ಶಿಸ್ತಿನಿಂದ ಕಲಿಯುವಂಥದ್ದು ಜೆ ಸಿಯಿಂದ. ಇಲ್ಲಿಯ ಎಲ್ಲ ಸದಸ್ಯರಲ್ಲಿ ನಾನು ಕಂಡುಕೊಂಡದೇ ಎಷ್ಟೊಂದು ಶಿಸ್ತು ಬದ್ಧತೆ, ಎಷ್ಟೊಂದು ಬದ್ಧತೆ ಬಹಳ ಮುಖ್ಯವಾದದ್ದು. ಒಂದು ಏನಾದ್ರೂ ಮೀಟಿಂಗ್ ಕರೆದಾಗ ಕೆಲವರು ಮಾತ್ರ ಬರುವುದಲ್ಲ, ತುಂಬಾ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅವರ ಮೂವತ್ತೈದು ಜನ ಸದಸ್ಯರಲ್ಲಿ ಮೆಜಾರಿಟಿ ಮೆಂಬರ್ಸ್ ಇರ್ತಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ಅಧ್ಯಕ್ಷ, ನಾನು ಕಾರ್ಯದರ್ಶಿ ಎನ್ನುವಂತ ಶ್ರೇಣಿಗಳು, ಭೇದ ಭಾವಗಳು ಇಲ್ಲ ಇಲ್ಲಿ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಬದಲಾಯಿಸ್ತಾ ಇರ್ತಾರೆ. ಇದರಿಂದಾಗಿ ಅವರೆಲ್ಲರಿಗೂ ಕೂಡ ಒಂದು ಜವಾಬ್ದಾರಿ ಇದೆ, ಇದು ನನ್ನ ಸಂಘ, ನಾನು ಇದರಲ್ಲಿ ಜವಾಬ್ದಾರಿ ಕೆಲಸ ಮಾಡಬೇಕು. ಇವತ್ತು ನಾನು ಅಲ್ಲಿ ಕೂತಿದ್ದೇನೆ, ನಾಳೆ ಇಲ್ಲಿ ಕೂತ್ಕೊಳ್ತೇನೆ, ಎಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬ ಮೆಂಬರ್ ಅನ್ನು ಕೂಡ ನಮ್ಮ ಸಂಚಾಲಕರು ಇಲ್ಲಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅವರಿಗೆ ಮಾತಾಡ್ಲಿಕ್ಕೆ ಬರ್ಬೇಕಂತ ಇಲ್ಲ, ಕೆಲಸ ಮಾಡಿದ್ರೆ ಸಾಕು. ಇವತ್ತು ಮಾತನಾಡುವವರು ತುಂಬಾ ಜನ ಇರ್ತಾರೆ, ಆದ್ರೆ ಕೆಲಸ ಮಾಡುವವರು ಬಹಳ ಕಡಿಮೆ. ಆದ್ರೆ ಅಂತಹವರನ್ನು ಕೂಡ ಗುರುತಿಸಿಕೊಂಡು ನಮ್ಮ ಸಂಚಾಲಕರು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಸಂಚಾಲಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಂತೂ ಬಹಳ ವಿಶೇಷ ಕಾರ್ಯಕ್ರಮ. ಈಗಾಗಲೇ ಪೃಥ್ವಿರಾಜರು ಹೇಳಿದ ಹಾಗೆ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಇಷ್ಟ ಇಷ್ಟವನ್ನೆಲ್ಲ ಎಲ್ಲವನ್ನು ಮಾಡಬೇಕಾದ್ರೆ ಎಷ್ಟು ವರ್ಷದ ತಯಾರಿ ಬೇಕಿ ಬೇಕಿತ್ತೇನೋ. ಆದ್ರೆ ಅವರ ಒಂದು ಬಲಿಷ್ಠವಾದ ತಂಡ ಬಹಳ ಸುಲಭವಾಗಿ ಒಂದರ ಹಿಂದೆ ಒಂದು ಕಾರ್ಯಕ್ರಮಗಳನ್ನು ಯಾವುದೇ ಅಲ್ಲಿ ಸ್ಟೇಜಿನಲ್ಲಿ ವಿರಾಮ ಕೊಡದೆ ಬಹಳ ಚುಟುಕಾಗಿ, ಬಹಳ ಚುರುಕಾಗಿ ಮಾಡಿದ್ರು ನೋಡಿ. ಇದು ಕಾರ್ಯದಕ್ಷತೆ, ಇದು ಸಂಘಟನೆ. ಹಾಗಾಗಿ ನಂಗೆ ಬಹಳ ಸಂತೋಷ ಆಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ. ಬಂಧುಗಳೇ, ಇವತ್ತು ಮಹಾನ್ ಚೇತನರಾದಂತಹ ಇಬ್ಬರ ಹುಟ್ಟುಹಬ್ಬ. ಇಬ್ಬರು ಕೂಡ ನಮ್ಗೆ ಅಲ್ಲಿದ್ದಾರೆ, ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇಬ್ಬರು ಕೂಡ ಸರಳತೆ, ಸತ್ಯ, ಅಹಿಂಸೆ ಇದಕ್ಕೆ ಹೆಸರು ಹೆಸರುವಾಸಿಯಾದವರು. ನಾವೆಲ್ಲ ಕೇಳ್ತೇವೆ ಸತ್ಯ ಅಂದ್ರೆ ಏನು ಅಂತ ಹೇಳ್ತೇವೆ, ಸುಳ್ಳು ಹೇಳದೆ ಇರುವುದು ಅಂತ. ಸತ್ಯಕ್ಕೆ ಉದಾಹರಣೆ ಕೊಡಿ ಅಂತ ಹೇಳಿದ್ರೆ ಒಂದಷ್ಟು ಉದಾಹರಣೆಗಳು ಬರ್ಬೋದು. ಸತ್ಯ ಹರಿಶ್ಚಂದ್ರ, ಮಹಾತ್ಮ ಗಾಂಧೀಜಿ ಹೇಳ್ಬೋದು. ಆದ್ರೆ ನಾವು ನಾವು ಸತ್ಯವನ್ನು ನುಡಿದೇ ಇದ್ರೆ ಇವರಿಗೆ ನಾವು ಪುಷ್ಪಾರ್ಚನೆ ಮಾಡಿ ಏನು ಫಲ? ಯೋಚನೆ ಮಾಡಿ.
ಹಾಗಾಗಿ ಸತ್ಯದ ಬಗ್ಗೆ ತಿಳಿಯುವುದಲ್ಲ, ನಾವು ಸತ್ಯವಂತರಾಗಬೇಕು. ಇದು ನಾವು ಈ ದಿನಾಚರಣೆಯ ದಿನ ನೆನಪು ಮಾಡ್ತಾ, ಬಂಧುಗಳೇ, ಸತ್ಯ ಯಾವತ್ತು ಕಹಿ ಇರ್ತದೆ, ಅದು ನಿಷ್ಠುರವಾದಿ ಕೂಡ ಹೌದು. ಆದ್ರೆ ಸತ್ಯಮೇವ ಜಯತೆ, ಸತ್ಯಕ್ಕೆ ಸೋಲೆನ್ನುವಂಥದ್ದಿಲ್ಲ, ಸತ್ಯವೇ ನಮ್ಮನ್ನು ಮುಂದೆ ಕೊಂಡೋಗುವಂಥದ್ದು. ಹಾಗೆ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಕೂಡ ಈ ಸತ್ಯ ಪ್ರಾಮಾಣಿಕತೆ ಇದ್ದಲ್ಲಿ ಆ ಸಂಘಗಳು ಮುಂದೆ ಬೆಳೀತದೆ. ಜನಕ್ಕೊಂದು ರೀತಿ ಮಾತನಾಡಿ ಪಕ್ಷಪಾತ ಮಾಡಿಕೊಳ್ಳುದು ಅಥವಾ ಬೆಣ್ಣೆಯ ಮಾತುಗಳನ್ನು ಆಡುವುದರ ಮೂಲಕ ಸ್ವಲ್ಪ ದಿನ ನಾವು ಮುಸುಗ ಮುಸುಗಾಗಿದ್ದು ಅವರನ್ನು ನಂಬೋದು, ಒಪ್ಪಬಹುದು. ಆದ್ರೆ ಮುಂದಕ್ಕೆ ಮಾತ್ರ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬೇಕಾಗೋದು ಸತ್ಯವಂತಿಕೆ. ಇದನ್ನು ನಾವು ಈ ದಿನಾಚರಣೆಯಲ್ಲಿ ಇವತ್ತು ನೆನಪು ಮಾಡ್ಕೊಳ್ಳೋಣ ಅಂತ ಹೇಳುತ್ತಾ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತೆ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ. ಖಂಡಿತ ಹೌದು. ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಸಾಧನೆ ಮಾಡ್ಬೇಕು. ಒಂದು ಗೆಂಡಮೃಗ ಉಂಟಂತೆ. ಈ ಗೆಂಡಮೃಗ ನಮ್ಗೆ ಗೊತ್ತು, ಇದು ಸಾಯುವಾಗಂತೆ ಮಣ್ಣನ್ನು ಸರಿಯಾಗಿ ಅಗಿದು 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 ಹೊರಳಾಡಿ ಹೊರಳಾಡಿ ಸಾಯುದಂತೆ. ಯಾಕಂತ ಹೇಳಿದ್ರೆ ಅದು ಹೇಳುದಂತೆ, ನಾನು ಸಾಯುವಾಗ ಒಂದಿಷ್ಟಾದ್ರೂ ನೆನಪಿರ್ಲಿ ಅಂತ. ಆ ಹುಳ ಹುಪ್ಪಡಿಗಳಿಗೆ ಒಂದು ಆದರ್ಶ ಅದು, ಇಷ್ಟಾದ್ರೂ ನೆನಪಿರ್ಲಿ ಅಂತ, ಏನಾದ್ರೂ ಒಂದು ಗುರುತು ಬಿಟ್ಟು ಹೋಗ್ಬೇಕಂತೆ. ಹಾಗೆ ನಾವು ಅಷ್ಟೇ, ಸಾಯ್ಲಿಕ್ಕೆ ಒಂದಿನ ಇದೆ ಎಲ್ಲರಿಗೆ ಕೂಡ. ಸಾಯುವುದಕ್ಕಿಂತ ಮುಂಚೆ ಇಂತಹ ಒಂದು ಸಂಘಟನೆಗಳನ್ನು ಬೆಳೆಸಿದ್ದೀರ ಅಂತ ಹೇಳಿದ್ರೆ ನಿಜವಾಗಿ ಹ್ಯಾಟ್ಸಪ್ ನಿಮ್ಗೆ, ನಿಜವಾಗಿ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇರ್ತೇನೆ. ಇನ್ನೊಂದು ಪ್ರೀತಿಯ ವಿದ್ಯಾ ಪ್ರೀತಿಯ ಬಂಧುಗಳ ಇನ್ನೊಂದು ಹೇಳಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಅಲ್ಪರೆಂದು ಕೀಳರಿಮೆ ಬೇಡ, ಯಾರು ಕೂಡ ಅಲ್ಪರಲ್ಲ. ಒಂದಲ್ಲ ಒಂದು ದಿನ ಅವರಿಗೆ ಪ್ರಾಧಾನ್ಯತೆ ಬಂದೇ ಬರ್ತದೆ. ಈ ಸಂಘದಲ್ಲಿ ಬಹಳ ವಿಶೇಷ, ಕೂಲಿ ಕಾರ್ಮಿಕರು ಇದ್ದಾರೆ, ದೊಡ್ಡ ದೊಡ್ಡ ವೃತ್ತಿಯವರು ಇದ್ದಾರೆ. ನಾನು ಇದನ್ನು ಗಮನಿಸಿದ್ದೇನೆ. ಇದು ವಿಶೇಷತೆ. ಜಾತಿ ಮತ ಭೇದ ಭಾವ ಕೂಡ ಇಲ್ಲ. ಮಾತ್ರ ಅಲ್ಲ, ಸುತ್ತಮುತ್ತಲಿನ ಜನಗಳು ಮಾತ್ರ ಅಲ್ಲ, ಬೇರೆ ಬೇರೆ ಸಂಘಟನೆಯವರನ್ನು ಕೂಡ ಇಲ್ಲಿ ಸೇರಿಸಿದ್ದಾರೆ. ಹಾಗಾಗಿ ಯಾರು ಅಲ್ಪರೆಂದು ಕೀಳರಿಮೆ ಬೇಡ. ಸೊನ್ನೆಯು ಇಟ್ಟ ಸ್ಥಾನದಿಂದ ಬೆಲೆ ಪಡೆಯುತ್ತದೆ, ಹೌದಲ್ವಾ? ಈ ಸೊನ್ನೆ ಒಂದರ ಈ ಕಡೆಯಿಂದ ಇಟ್ಟರೆ ಬೇರೆ ರೀತಿಯ ಬೆಲೆ ಬರ್ತದೆ, ಒಂದರ ಆ ಕಡೆಯಿಂದ ಇಟ್ಟಾಗ ಬೇರೆ ಬೆಲೆ ಬರ್ತದೆ. ಹಾಗಾಗಿ ಸೊನ್ನೆಯು ಇಟ್ಟ ಸ್ಥಾನದಿಂದ ಬೆಲೆ ಬರ್ತದೆ. ಅಲ್ಪವಂ ಅನಂತದಿಂ ಕೂಡಿಸಿಕೋ ನೀ ಅನಂತವಾಗುವೆ ಎನ್ನುವಂತಹ ಮಾತು ಖಂಡಿತ ಹೌದು. ಹಾಗಾಗಿ ನಾವೆಲ್ಲರೂ ಕೂಡ ಅನಂತವೇ, ನಾವು ಯಾರು ಅಲ್ಪರಲ್ಲ. ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಬತ್ತಿ ಹಚ್ಚಿದ್ದೇವೆ ನೋಡಿ, ಹಣತೆಯನ್ನು ಹಚ್ಚಿದ್ದೇವೆ. ಈ ಹಣತೆಯಲ್ಲಿ ಹಣತೆಯಲ್ಲಿ ಉದಾಹರಣೆಗೆ ಒಂದು ಹಣತೆ ಆಗಿರ್ಬೋದು, ಒಂದು ಬತ್ತಿ, ಒಂದಲ್ಲ ಐದಿದೆ, ಆಮೇಲೆ ಎಣ್ಣೆ, ಆಮೇಲೆ ಬೆಂಕಿ ಕಡ್ಡಿ ಕೀರಿದ್ದೇವೆ. ಹೀಗೆ ನಮ್ಮ ಸಂಘದಲ್ಲಿರುವವರು ಬೇರೆ ಬೇರೆ ಪಾತ್ರಗಳನ್ನು ವಹಿಸಿದ್ದಾರೆ. ಕೆಲವರು ಹಣತೆಯಾಗಿ ಹೀಗೆ ನಿಂತಿದ್ದಾರೆ, ಕೆಲವರಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ, ನಮ್ಮ ಸಂಚಾಲಕರು ಇರ್ಬೋದು. ಇನ್ನು ಕೆಲವರು ಎಣ್ಣೆಯಾಗಿ ಉರಿಸ್ತಾ ಇರ್ತಾರೆ, ಕಾಣುವುದಿಲ್ಲ, ಎಣ್ಣೆಯಾಗಿ ಅದನ್ನು ಬೆಳಗಿಸ್ತಾ ಇರ್ತಾರೆ. ಇನ್ನು ಕೆಲವರು ಪಾಪ ಬೆಂಕಿ ಕಡ್ಡಿಯಾಗಿ ಗೀರಿ ಅದನ್ನು ತಾನು ತನ್ನನ್ನು ತಾನು ಸುಟ್ಟಿಕೊಂಡಿದೆ ಹೋಗಿದೆ. ಮತ್ತು ಕೆಲವರು ದೀಪದ ಬತ್ತಿಯಾಗಿ ಉರಿತಾ ಇದೆ, ತನ್ನನ್ನು ತಾನು ಸುಡ್ತಾ ಉರಿತಾ ಇದೆ. ಎಷ್ಟೊಂದು ಒಳ್ಳೆ ಸಂದೇಶ ನೋಡಿ. ಮತ್ತೊಂದಷ್ಟು ಜ್ಯೋತಿಯನ್ನು ಬೆಳಗಿಸ್ತಾ ಇದೆ ನೋಡಿ. ಇದು ಪ್ರಕಾಶವನ್ನು ಕೊಡ್ತದೆ. ಇಷ್ಟೆಲ್ಲ ಕಷ್ಟಪಟ್ಟರೆ ಮಾತ್ರ ಪ್ರಕಾಶ ಇದೆ, ಬೆಳಕು ಇದೆ ಎನ್ನುವಂತ ಸಂದೇಶವನ್ನು ಈ ನಮ್ಗೆ ಬೆಳಕನ್ನು ಬೆಳಕು ಕೊಟ್ಟಿದೆ.
ಯಾಕೆ ಇದನ್ನು ಹೇಳಿದೆ ಅಂದ್ರೆ, ಈ ಸಂಘದಲ್ಲಿ ಕೂಡ ದುಡಿದವರು ತುಂಬಾ ಮಂದಿ ಇದ್ದಾರೆ. ಅವರೆಲ್ಲ ಎಲ್ಲರನ್ನು ಕೂಡ ನೆನಪಿಸ್ತಾ ಅವರೆಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳುತ್ತಾ, ರಾಜ್ಯ ಮಟ್ಟ ಮುಂದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ನೀವು ಬೆಳಗುವವರಾಗಿ ಅಂತ ಹೇಳುತ್ತಾ ಶುಭವನ್ನು ಹಾರೈಸ್ತಾ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಎಲ್ಲರಿಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.